ಉಪ್ಪಿಟ್ಟನ್ನೆಲ್ಲ ಆಗಲ್ಲ ತಲೆ ಮ್ಯಾಗ ತಂದು ಹಾಕ್ರಿ ಹೋಗಂತ ಹೇಳಿ ಉಪ್ಪಿಟ್ಟು ಮಾಡ್ಸಾಕ್ ಹೋಗ್ಯಾರ. ಸ್ವಲ್ಪ ಖಾರ ಕಡಿಮೆ ಆಗ್ತದ್ರಿ ವೀರೇಶನ, ಖಾರ ಬಾಳ್ ಹಾಕಿರಿ ಮಾರಿ ಉರಿತೈತದ. ನಿನ್ನ ಮಕ್ಕಳ ಮ್ಯಾಲ ಹಾಡಕತ್ತಿದ್ನಿ, ಬಿಟ್ಕೊಟ್ಟು ಹೋಗ್ಬಿಟ್ಟಿಲ್ಲ. ಕುಂದ್ರಲ್ಲಿ. ಕಲಿಗಾಲ ಇತ್ತು ಕೆಡಗಾಲ, ಹಿರಿಯರಿಗೆ ಕಿಮ್ಮತ್ತ ಕೊಡಲಿಲ್ಲ, ಹಿಂಗಾಗಿ ಕೆಟ್ಟೋತು ಕಲಿಗಾಲ. ನೋಡು, ಮೊದಲು ಹೆಂಗಿತ್ತಂದ್ರ ಹಿರಿಯರಿದ್ರ ಕೆಲವೊಂದಷ್ಟು ನಮ್ಮ ಹುಡುಗರು ಅದಾರಂಗಿಲ್ಲ ಅಂತಲ್ಲ. ಚಾದ ಅಂಗಡಿ ಒಳಗ ಕುಂತಾಗ ಕಾಕಾರ ಬರ್ಲಿ, ಅವ್ರ ಅಣ್ಣಾರ ಬರ್ಲಿ, ಅವ್ರ ದೊಡ್ಡಪ್ಪರ ಬರ್ಲಿ, ಅವ್ರ ಅಪ್ಪಾರ ಬರ್ಲಿ, ಬಂದ್ರ ಇನ್ನ ದೂರ ಇರ್ತ ನೋಡಿ, ಏನ್ ನಮ್ ಕಾಕ ಬಂಡ್ಲಿ ಅಂತ ಸಂಧ್ಯಾಗ ಹಾಕಿ ದಾಟಿ ಹೋಗಿದ್ರು, ಹೌದಲ್ಲ? ಈಗ ಹಂಗಿಲ್ಲ. ಹೇಳ, ಕಾಕಾಗ ಒಂದ್ ನೈಟಿ, ಅಣ್ಣಾಗ ಒಂದ್ ನೈಟಿ ತೋತೇನ. ಹಿಂಗ ಒಂದ ಚಕಡಿ ಹೊಂಟತಿ ಅಂದ್ರ ಇರುವಂಗೈತಿ ಕಾಲ. ಆದ್ರ ನಾವು ಕೆಡಸಾಕತ್ತೇವಿ. ಕಲಿಯುಗದ ಬಂತಲ್ಲ. ಇವನು ಕೂಡ ಏನಾರ ಈಗ ನಾವು ಬಂದೇವಿ, ಓಕೆ, ನಾವೇನ್ ದೊಡ್ಡ ಇವ್ರಲ್ಲ. ಅಕಸ್ಮಾತ್ ಆ ಕಳ್ಳ ಹೆಂಡತಿ ಹೊಟ್ಯಾಗ ಅರ್ಧ ಇರ್ತದ ಕಳ್ಳ ಅನ್ನೋದು, ಅದನ್ನದು ತಂದು ಸಿಗಿಸಿದ್ರಲ್ಲಿ ಅರ್ಧ 2 ಗಂಟೆಕಂದ್ರೆ ಓಡಿಸ್ಬಿಡ. ಗಬ್ಬರ್ ಸಿಂಗ್ ಹಾ ಹೂ ಹಾ ಹೂ ಮಾಡಿ ನೋಡ, ಆಡುತ್ತ ಹೆಂಗ್ ಬಾಕ್ಸಿಂಗ್ ಆಡ್ದಂಗ ಮಾಡ್ತಾನ ಅಲ್ಲೇ ನೋಡ. ಮೊದಲ್ನವ್ರು ಹೆಂಗ್ ಬದುಕಿದ್ರ, ನಾವು ಈಗಿನವ್ರು ಹೆಂಗ್ ಬದುಕಾಕತ್ತೇವಿ. ಮೊದಲ್ನವ್ರ ರೊಟ್ಟಿ ಚಟ್ನಿ ಹೋಳಿಗೆ ತುಪ್ಪ ಕೆನಿ ಮೊಸರು ಉಂಡ ಮ್ಯಾಗ ಬಿಂದಿಗೆ ಒಂದು ಹಾಲು ಕುಡಿತಿದ್ರ ಅಂತ. ಒಂದ್ ಬಿಂದಿಗೆ ಉಂಡ ಮ್ಯಾಗ ಒಂದ್ ಬಿಂದಿಗೆ ಹಾಲು ಕುಡಿತಿದ್ರ. ನಾವ ಮೊದಲ ಕುಡ್ದ ಆಮ್ಯಾಗ ಉಂತೇವಿ. ಏನಕ್ಕೆ ಮೊದಲಿನವರು ನಿನ್ನ ಕಣ್ಣಾಗ ಖಾರದ ಉಪ್ಪಿಟ್ಟು ತಂದು ಸುರ್ತಾರೆ, ಕುಂದ್ರ ನೋಡ್ಕೊಂತ. ಹೇಳೇನ್ ಹೇಳೇನ್ ಕುದ್ಸಾಕತ್ತಾನ ವೀರೇಶನ ಅಲ್ಲಿ ಉಪ್ಪಿಟ್ಟ.
100 ವರ್ಷ ಬದುಕವ, 50 ವರ್ಷ ಉಳಿಲಿಲ್ಲ. 100 ವರ್ಷ ಬದುಕವ, ಮೊದಲಿನ ಹೆಣ್ಣು ಮಕ್ಕಳ, ಮೊದಲಿನ ಹೆಣ್ಣು ಮಕ್ಕಳ ಕರಗ ತಲೆಯ ಮ್ಯಾಲ, ಈಗಿನವರ ಸೀರೆಯ ಒಳಗ ಕರಗ ಕಾಣುವುದಿಲ್ಲ. ಜೀನ್ಸ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡ, ಜೀನ್ಸ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡ, ಎಲ್ಲೋ ಎಲ್ಲೋ ಎತ್ತರದ ಕೆಳಗೆ ಹಂಗಾಗಿರೋದಿಲ್ಲ. ನೋಡಿಲ್ಲಿ ಮಣ್ಣಾಗ ಗಬರ್ಯಾಡಿ ಉಳ್ಳ್ಯಾಡಿ ಅನ್ನಂದಲ್ಲ, ಅದು ಹಂಗೆ ಆಕ್ಟಿಂಗ್ ಮಾಡ್ಬೇಕಾಗಿತ್ತಲ್ಲಿ. ಯಾಕಂದ್ರೆ ಹಾಡು ಹಂಗ ಐತದ. ಯಾರು ಹೇಳ್ದ? 9:30 ಬಸ್ ನಾಳೆ ಸಂಜೆ 4 ಗಂಟೆಗೆ. ಸಂಡೇ ಎಲ್ಲ ನಾಳೆ, ಈಗ ಸಂಡೇ ಚಲೋ ಆಗೈತಿ. ಇವತ್ತು ಸಂಜೆ 4 ಗಂಟೆಗೆ ಐತಿ ಅಳ್ಯ. ಭಾರಿ ನೋಡಂತ ನಿಮ್ಮ ಅಕ್ಕ ಹೋದ್ರಾಗ ಎಲ್ಲ ಇರಲ್ಲ ನೋಡು, ಜಗ್ಗು ಹೆಂಗಾಗ್ಯ ನೋಡು. ನೀನು ಮರ ಕಿಂಕಾಂಗ್ ಮಾಡ್ದಂಗ್ ಮಾಡ್ರಿ ಅಂತ ಇರ್ಲಿ ನೋಡು. ಮೊನ್ನೆ ಗೋವಾಕ್ ಹೋಗ್ಯಾನ ನಮ್ಮ ಮಳೆ. ಗೋವಾಕ್ ಹೋಗಿ ಹೋಗಿ.